ಯೋಗವನ್ನ ಇಂದು ಭಾರತದಲ್ಲಿ ಮಾತ್ರವಲ್ಲ, ಪ್ರಪಂಚದಾದ್ಯಂತ ಯೋಗವನ್ನ ಜನರು ಅಭ್ಯಾಸ ಮಾಡುತ್ತಿದ್ದಾರೆ ಎಂದು ಮಯೂರ್ ಇಂಟರ್ನ್ಯಾಷನಲ್ ಸ್ಕೂಲ್ ಮುಖ್ಯೋಪಾಧ್ಯಾಯರಾದ ಮಹಾಂತೇಶ ಟಿ ಹೇಳಿದರು. ನಾಯಕನಹಟ್ಟಿ ಪಟ್ಟಣದ ಮಯೂರ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರು ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಇದನ್ನು ಅಂಗೀಕರಿಸಿದ್ದು, ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನ ಮಾಡಲಾಗುತ್ತದೆ ಎಂದು ಹೇಳಿದರು. ನಂತರ ಮಾತನಾಡಿದ ಯೋಗ ಯೋಗ ಎಂದರೆ ಮನಸ್ಸು ಮತ್ತು ದೇಹ ಸಮತೋಲನದಲ್ಲಿ ಇರುವಂತಹ ಕಲೆಯಾಗಿದೆ ಎಂದರು. ಪ್ರತಿನಿತ್ಯ ಮಕ್ಕಳು ಒಂದು ಗಂಟೆಗಳ ಕಾಲ ಯೋಗ ಮಾಡಬೇಕು ಎಂದು ಮಕ್ಕಳಿಗೆ ತಿಳಿ ಹೇಳಿದರು. Harish Nayakanahatti, N K S T V four news, Nayakanahatti.
ಕುಂತಿದ್ರ?
ಎಲ್ಲರೂ ಕೂತ್ಕೊಂಡಿದ್ರಲ್ಲ, ಆರಾಮಾಗಿ ಕೂತ್ಕೊಳ್ಳಿ, ಕಾಲು ಮಡ್ಚ್ಕೊಳ್ಳಿ.
ಯಾವ ಆಸನ ಗೊತ್ತಾ? ಇದು ಒಂದು ಆಸನ, ಯಾವ್ದು ಗೊತ್ತಾ? ಸುಖಾಸನ. ಯಾವ್ದು ಹೇಳಿ? ಸುಖಾಸನ, ಸುಖವಾಗಿ ಕುಂತ್ಕೊಳ್ಳೋದು.
ಅನ್ನೋದ್ರ ಬಗ್ಗೆ ನಮ್ಮ ಭಾರತೀಯರಿಗೆ ಮೊದಲಿನಿಂದನೂ ಪರಿಚಯ ಇದೆ. ಅಂದ್ರೆ ಯೋಗ ಇವತ್ತು ಬಂದಿರೋದಲ್ಲ, ಪ್ರಾಚೀನ ಕಾಲದ್ದು, ಪತಾಂಜಲಿಯವರು ನಮಗೆ ಪರಿಚಯ ಮಾಡಿದ್ದು ಅಂತ. ಅದು ನಮ್ಮ ಭಾರತದಲ್ಲಿ ಈ ಒಂದು ದಿನಾಚರಣೆಯನ್ನು ಆಚರಣೆ ಮಾಡಲಿಕ್ಕೆ ಯಾವ ರೀತಿಯ ಮುನ್ನುಡಿಯನ್ನು ಬರೆದಾಯ್ತು ಅಂತ ಹೇಳ್ಬಿಟ್ಟು ಸರ್ ಹೇಳಿದ್ರು. ಅಂದ್ರೆ ಯೋಗ ಅಂದ್ರೆ ಮನಸ್ಸು ಮತ್ತೆ ದೇಹವನ್ನ ಸಮತೋಲನದಲ್ಲಿ ಇಡ್ತಕ್ಕಂತಹ ಒಂದು ಕಲೆಯಾಗಿದೆ. ಅಂದ್ರೆ ಇಲ್ಲಿ ಈ ವರ್ಷದ ಒಂದು ಥೀಮ್ ಕೊಟ್ಟಿದ್ದಾರೆ, ಸೆಲ್ಫ್ ಅಂಡ್ ಸೊಸೈಟಿ ಅಂತ. ಅಂದ್ರೆ self growth and society development most important. ಅಂದ್ರೆ ನಾವು ಏನಾದ್ರೂ ಅಭಿವೃದ್ಧಿ ಹೊಂದಬೇಕಾದ್ರೆ ಮೊದಲು ನಾವು ದೈಹಿಕವಾಗಿ ಮಾನಸಿಕವಾಗಿ ತುಂಬಾ ಸದೃಢರಾಗಿರ್ಬೇಕು. ನಾವು ಸದೃಢರಾಗಿದ್ರೆ ಮಾತ್ರ ನಮ್ಮ ಸಮಾಜವನ್ನ ಸದೃಢ ಸಮಾಜವನ್ನಾಗಿ ಕಟ್ಟಲಿಕ್ಕೆ ಸಾಧ್ಯ ಅಂತಕ್ಕಂಥ ನಿಟ್ಟಿನಲ್ಲಿ ಈ ಯೋಗವನ್ನ ನಮ್ಮ ಹಿರಿಯರು ಅಂದ್ರೆ ಪತಾಂಜಲಿ ಗುರುಗಳು ಪರಿಚಯ ಮಾಡ್ತಾರೆ. ಅದು ಇವತ್ತು ಭಾರತ ದೇಶ ಪ್ರಪಂಚಕ್ಕೆ ಒಂದು ಕೊಡುಗೆಯಾಗಿ ನೀಡಿದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಈ ಒಂದು ಮನ್ನಣೆಯನ್ನ, ಈ ಒಂದು ಯೋಗದ ಒಂದು ನಮೂನೆಯನ್ನ ನಮ್ಮ ನರೇಂದ್ರ ಮೋದಿಯವರು ಪರಿಚಯಿಸಿದಾಗ ಇದಕ್ಕೆ ಸುಮಾರು ರಾಷ್ಟ್ರಗಳು ನೂರ ಎಪ್ಪತ್ತೇಳು ಅಂತ ಹೇಳಿದ್ರು. ಆ ಎಲ್ಲಾ ರಾಷ್ಟ್ರಗಳ ಒಂದು ಅಂಗೀಕಾರ ಒಂದು ಕರಡನ್ನ ರೆಡಿ ಮಾಡಿ ನಮ್ಮ ಭಾರತ ದೇಶದ ಒಬ್ಬ ವ್ಯಕ್ತಿ ಅಂದ್ರೆ ಸಾಮಾನ್ಯ ಸಭೆಯಲ್ಲಿರ್ತಕ್ಕಂಥ ಕಾಯಂ ಸದಸ್ಯನಾಗಿರ್ತಕ್ಕಂಥ ಅಶೋಕ್ ಮುಖರ್ಜಿ ಅವರು ಅದನ್ನ ಮಂಡನೆ ಮಾಡ್ತಾರೆ. ಮಂಡನೆ ಮಾಡಿದ ಮೇಲೆ ಡಿಸೆಂಬ ಡಿಸೆಂಬರ್ನಲ್ಲಿ ಇದು ಅಂಗೀಕಾರ ಆಗುತ್ತೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ನಂತರ ಎರಡ್ ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದು ಈ ಒಂದು ದಿನವನ್ನ ಆಚರಣೆ ಮಾಡಬೇಕು ಅಂತ ಹೇಳಿ ಆ ಜಾರಿಗೆ ಬರ್ತದೆ. ಅದಾದ್ಮೇಲೆ ಈ ಒಂದು ಜೂನ್ ಇಪ್ಪತ್ತೊಂದೇ ಯಾಕೆ ಆಯ್ಕೆ ಮಾಡಿಕೊಂಡ್ರು? ಉತ್ತರಾರ್ಧ ಗೋಳದಲ್ಲಿ ಅಧಿಕ ಹೆಚ್ಚು ದಿನವನ್ನ ಹೊಂದಿರುತ್ತೆ, ಅಂದ್ರೆ ಉದ್ದವಾದ ಅತಿ ಹೆಚ್ಚು ಅಗಲನ್ನು ಹೊಂದಿರುವ ದಿನ ಉತ್ತರಾರ್ಧ ಗೋಳದಲ್ಲಿ, ದಕ್ಷಿಣಾರ್ಧ ಗೋಳದಲ್ಲಿ ಅತಿ ಕಡಿಮೆ ಅಗಲನ್ನು ಹೊಂದಿರುವಂತಹ ದಿನ. ಇದು ವಿಶೇಷವಾದಂಥ ದಿನ ಅಂತ ಹೇಳಿ ಮೋದಿಯವರ ಒಂದು ಚಿಂತನೆಯ ಮೇರೆಗೆ ಈ ಒಂದು ದಿನವನ್ನ ಪರಿಚಯಿಸ್ತಾರೆ ಜೂನ್ ಇಪ್ಪತ್ತೊಂದು. ಅದು ಐತಿಹಾಸಿಕ ಒಂದು ದಿನವಾಗಿ ಬದಲಾವಣೆ ಹೊಂದುತ್ತೆ. ಹಾಗಾಗಿ ಜೂನ್ ಇಪ್ಪತ್ತೊಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾರೆ.